ಒಂದೇ ಸೂರಿನಡಿ ಎಲೆಕ್ಟ್ರಾನಿಕ್ ವಸ್ತುಗಳು ಲಭ್ಯ. ಮಂಜುನಾಥ್ ಮೊಬೈಲ್ಸ್ನಲ್ಲಿ ಜಿಯೋ ಮಾರ್ಟ್ ಡಿಜಿಟಲ್. ಮನೆಗೆ ಬೇಕಾದ ಉತ್ತಮ ವಸ್ತುಗಳನ್ನ ಕೊಳ್ಳಲು ಉತ್ತಮ ಅಂಗಡಿ ಹುಡುಕ್ತಿದ್ದೀರಾ? ಸೂಕ್ತ ದರದಲ್ಲಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹತ್ತಿರದಲ್ಲಿ ಸಿಗ್ಬೇಕಾ? ಹಾಗಾದ್ರೆ don't worry, ನಿಮ್ಮ ಮುಧೋಳದಲ್ಲೇ ಎಲ್ಲವೂ ಸಿಗುತ್ತೆ. Fridge, washing machine, mixer, mobiles, TV, ಎಲ್ಲ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹಾಗೂ ಹೋಮ್ ಅಪ್ಲಯನ್ಸಸ್ ಒಂದೇ ಸೂರಿನಡಿ ಇದೀಗ ಮುಧೋಳದಲ್ಲಿ ಲಭ್ಯ. ಮುಧೋಳ RannaCircle ಬಳಿ ಇರುವ ಪ್ರತಿಷ್ಠಿತ ಮಂಜುನಾಥ್ ಮೊಬೈಲ್ಸ್ನಲ್ಲಿ ಇನ್ಮುಂದೆ ಈ ಎಲ್ಲ ಐಟಂಗಳು ಸಿಗಲಿವೆ. ಮಂಜುನಾಥ್ ಮೊಬೈಲ್ ಜಿಯೋ ಮಾರ್ಟ್ ಡಿಜಿಟಲ್ ನೊಂದಿಗೆ ಟೈಅಪ್ ಗೊಂಡಿದೆ.
ಈಗ ನಮ್ಮ ರನ್ಸರ್ಕಲ್ಲಿರುವಂಥ ಮಂಜುನಾಥ್ ಮೊಬೈಲ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಏನು ಅಂಗಡಿ ಇದೆ ಅಲ್ರಿ, ಇದನ್ನು ನಾವು ಜಿಯೋ ಡಿಜಿಟಲ್ ಜೋಡಿ ಟೈಅಪ್ ಮಾಡಿದ್ದೀವಿ. ಹಿಂಗಾಗಿ ಅವ್ರ ಜೋಡಿ ಟೈಅಪ್ ಮಾಡೋದ್ರಿಂದ ನಮ್ಮ ಎಲ್ಲ ಥರ ಮೊಬೈಲ್ ಆಫರ್ಗಳು ನಿಮಗೆ ಯೋಗ್ಯ ದರದಲ್ಲಿ ಸಿಗ್ತಾವೆ. ಒಂದನೇದು ಕಂಪ್ನಿ ಆಫರ್ಸ್ಗಳು ಯಾವುದೇ ಇರಲಿ, ಎಕ್ಸಾಂಪಲ್ ಈಗ ನೀವು ಹೋಗ್ತಿರ್ತೀರಿ. ಮತ್ತು ಇನ್ನೊಂದು ನಮ್ಮಲ್ಲಿ ಹೋಮ್ ಅಪ್ಲಯನ್ಸ್, ಎಕ್ಸಾಂಪಲ್ ಈಗ ಫ್ರಿಜ್ ಆಗಿರ್ಬೋದು, AC ಆಗಿರ್ಬೋದು, ಆಮೇಲೆ ವಾಷಿಂಗ್ ಮೆಷಿನ್ ಎಲ್ಲನೂ ಸಿಗ್ತಾವೆ. ಹಂಗೆ ಅತ್ಯುತ್ತಮ ಪ್ರೈಸಲ್ಲಿ ಸಿಗ್ತಾವೆ. ಯಾಕಪ್ಪ ಅಂತಂದ್ರೆ ನಾವು ರಿಲಯನ್ಸ್ ಡಿಜಿಟಲ್ ಟೈಅಪ್ ಮಾಡ್ಕೊಂಡಿದ್ದೈತಿ. ಕಂಪ್ನಿಯಿಂದ ಏನು ಆಫರ್ ಬರ್ತಾವೆ ಎಲ್ಲ ಅಪ್ಲಿಕಬಲ್ ಸಿಗ್ತಾವೆ. ಈಗ ಸದ್ಯಕ್ಕೆ ಏನು ನಮ್ಮ ಮುಧೋಳದಾಗ ಸಮಸ್ಯೆ ಆತಪ್ಪ ಅಂತಂದ್ರೆ, ಈಗ ನಾವು ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ಏನು ಮಾಡ್ತಿರ್ತೀವಿ, ಕಾರ್ಡ್ ಆಫರ್ಸ್ ಅಷ್ಟು ಡಿಸ್ಕೌಂಟ್ ಇದೆ, ಅಷ್ಟು ಆಫರ್ ಇದೆ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಅದೆಲ್ಲ ಆಫರ್ಗಳು ನಿಮ್ಗೆ ಒನ್ ಪ್ಲ್ಯಾಟ್ಫಾರ್ಮ್ ಒಳಗೆ ನಮ್ಮ ಕಡೆ ಸಿಗ್ತಾವೆ. ಅದನ್ನು ಬಂದು ಸರಿಯಾದ ಸಮಯಕ್ಕೆ ಬಂದು ಉಪಯೋಗ ಮಾಡ್ಕೋರಿ. ತಿಂಗಳ
ಜಿಯೋ ಮಾರ್ಟ್ ಡಿಜಿಟಲ್ ಜೊತೆ ಸಹಭಾಗಿತ್ವ ಪಡೆದುಕೊಂಡು ನೂತನವಾಗಿ ಮಳಿಗೆಯನ್ನ ಉದ್ಘಾಟನೆಗೊಳಿಸಿದ್ರು. ಶಿರೋಳ ಯಮುನಾನಂದ ಶ್ರೀಗಳು ರಿಬ್ಬನ್ ಕತ್ತರಿಸುವ ಮೂಲಕ ಮಳಿಗೆ ಲೋಕಾರ್ಪಣೆಗೊಂಡಿತು.
ಆ ಒಂದು ಈ ಜಿಯೋ ಮಾರ್ಟ್ ಡಿಜಿಟಲ್ ಈ ಒಂದು ಅಂಗಡಿಗೆ ಎಲ್ಲರೂ ಒಂದು ಹಾರೈಸಿ ಮತ್ತು ಎಲ್ಲರೂ ಒಳ್ಳೆಯ ಆಫರ್ಗಳ ಇಲ್ಲಿ ಒಳ್ಳೆಯ ಆಫರ್ಗಳು ಸಿಗ್ತವೆ. ಆ ಒಳ್ಳೆಯ ಆಫರ್ಗಳನ್ನು ಸದುಪಯೋಗ ಮಾಡಿಕೊಂಡು ತಮ್ಮ ಲಾಭವನ್ನು ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಮಾಡಬಹುದು ಇಲ್ಲಿ.
ಮಂಜುನಾಥ್ ಮೊಬೈಲ್ಸ್ ಗೆಳೆಯರ ಬಳಗ ಮತ್ತು ಕುಟುಂಬದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಲಕ್ಷ್ಮೀ ಪೂಜೆ ನೆರವೇರಿಸುವ ಮೂಲಕ ವಿಶೇಷ ಪ್ರಾರ್ಥನೆ ಮಾಡಿದ್ರು.
ಇವತ್ತಿನ ದಿವಸ ರನ್ನ ಸರ್ಕಲ್ನಲ್ಲಿ ನೂತನವಾಗಿ ಮಂಜುನಾಥ್ ಮೊಬೈಲ್ನಲ್ಲಿ ಜಿಯೋ ಮಾರ್ಟ್ ಡಿಜಿಟಲ್ ಕರಣ ಓಪನಿಂಗ್ ಆಗಿದೆ. ದಯವಿಟ್ಟು ಎಲ್ಲ ನಾಗರಿಕರು, ತಾಲೂಕಿನ ಬಂಧು ಮಿತ್ರರು, ಗ್ರಾಹಕ ಮಿತ್ರರು ಎಲ್ಲರೂ ಬಂದು ಈ ಒಂದು ಡಿಜಿಟಲ್ ವ್ಯವಸ್ಥೀಕರಣದ ಉಪಯೋಗವನ್ನು ಪಡೆದುಕೊಳ್ಬೇಕು. ಮತ್ತು ಆ ಪ್ರಾರಂಭ ಆದ ಒಂದು ಅಂಗಡಿಗೆ ನನ್ನ ಹಾಗೂ ಸಮಸ್ತ ಗೆಳೆಯರ ಬಳಗದ ವತಿಯಿಂದ ತುಂಬ ಹೃದಯದ ಶುಭಾಶಯಗಳನ್ನು ತಿಳಿಸ್ತೇನೆ.
ಇವತ್ತಿನ ದಿವಸ ರನ್ನ ಸರ್ಕಲ್ದಲ್ಲಿ ಮಂಜುನಾಥ್ ಮೊಬೈಲ್ಸ್ನಲ್ಲಿ ಜಿಯೋ ಮಾರ್ಟ್ ಅಂತೇಳಿ ಹೊಸದಾಗಿ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆಲ್ಲ ನಮ್ಮದೆಲ್ಲ ಸಹಕಾರ ಮತ್ತು ಎಲ್ಲ ಮಿತ್ರರ ಸಹಕಾರ ಎಲ್ಲರದು ಇರಲಿ ಅಂತೇಳಿ ಶುಭ ಹಾರೈಸಿ ಇವತ್ತು.
ಎಲ್ಲ ಕಂಪನಿಯ ಮೊಬೈಲ್ಗಳು, AC, washing machine, fridge, TV ಸೇರಿದಂತೆ ಹತ್ತು ಹಲವಾರು ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಸೂಕ್ತ ದರದಲ್ಲಿ ಸಿಗುತ್ತವೆ. ಅಲ್ಲದೆ ಆನ್ಲೈನ್ನಲ್ಲಿ ಯಾವ ಸೌಲಭ್ಯಗಳಿವೆಯೋ ಅವೆಲ್ಲ ಇಲ್ಲಿ ಅಪ್ಲೈ ಆಗಿಯೇ ಲಭ್ಯ. ಜೊತೆಗೆ ಕ್ರೆಡಿಟ್ ಕಾರ್ಡ್ ಉಪಯೋಗವನ್ನು ಪಡೆಯಬಹುದು. ಇಎಂಐ ಸೌಲಭ್ಯವೂ ಇದೆ. ಉತ್ತಮ ಗುಣಮಟ್ಟದ ವಸ್ತುಗಳಿಗಾಗಿ ಮಂಜುನಾಥ್ ಮೊಬೈಲ್ನಲ್ಲಿ ಆರಂಭವಾಗಿರುವ ಜಿಯೋ ಮಾರ್ಟ್ ಡಿಜಿಟಲ್ಗೆ ಭೇಟಿ ನೀಡಿ ನಿಮಗಿಷ್ಟವಾದ ವಸ್ತುಗಳನ್ನ ಕೈಗೆಟುಕುವ ದರದಲ್ಲಿ ಖರೀದಿಸಿ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.